ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Arasi Mane YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಪಾರ್ಸಲ್ನ ಓಪನ್ ಮಾಡಿ ರಿವ್ಯೂ ಮಾಡ್ತಾಯಿದ್ದೀನಿ. ನಮ್ಮನೆಗೆ ನಾರ್ಮಲಾಗಿ ಕೊರಿಯರ್ ಬರುತ್ತೆ, ಅಂದರೆ ಬೇರೆ ಬೇರೆ ಕಂಪ್ನಿ ಕೊರಿಯರ್ಗಳು ಬರುತ್ತೆ, ಅಥವಾ ಮೀಶೋ ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟ್ ಈ ಥರದ್ರಿಂದ ಬರುತ್ತೆ. ನಮ್ಮನೆಗೆ ಪೋಸ್ಟಲ್ಲಿ ಬರೋದು ಅಪರೂಪ. ನಾನು ಹಾಗಾಗಿ ಪೋಸ್ಟ್ ಪೋಸ್ಟ್ ಅಂತ ಅವರು ಕೂಕೊಂತ ಇದ್ರು, ನಾನು ಎಷ್ಟು ಅಷ್ಟು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ನಾನು ಸ್ವಲ್ಪ ಹೊತ್ತಾದಮೇಲೆ ನಾನು ಹೋಗಿ ನೋಡಿದಾಗ ಇದು ಕೊರಿಯರ್ ನಮಗೆ ಆಗಿತ್ತು. ನಾವೇ ಬುಕ್ ಮಾಡಿದ್ವಿ ಒಂದು ಕುಕ್ವೇರು ಹೇಳಿ. ಹಾಗಾಗಿ ಅದನ್ನು ಓಪನ್ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನಿವತ್ತು ಕಬ್ಬಿಣದ ಪಾತ್ರೆಗಳನ್ನ ತರಿಸಿದ್ದೀನಿ. ಸ್ವಸ್ಥ ಕುಕ್ವೇರ್ ಅಂತ ಒಂದು ಸಾಫ್ಟ್ವೇರಲ್ಲಿ ಅದನ್ನ ಅವ್ರದ್ದೇ ಒಂದು ಆ್ಯಪ್ ಇದೆ, ಆ್ಯಪಲ್ಲಿ ಹೋಗಿ ನಾನು ಬುಕ್ ಮಾಡಿದ್ದೀನಿ. ಯಾವುದೇ ಅಮೆಜಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಬುಕ್ ಮಾಡಿಲ್ಲ, ಅವ್ರದ್ದೇ ಇದೆ ಆ್ಯಪು, ಅದರಲ್ಲಿ ಹೋಗಿ ಬುಕ್ ಮಾಡಿರೋವಂಥದ್ದು. ನನಗೆ ಒಂದು ಒಗ್ಗರಣೆ ಪ್ಯಾನ್ ಬೇಕಿತ್ತು ಅಂತ ಸುಮಾರು ವೀಡಿಯೋದಲ್ಲಿ ಹೇಳ್ತಾ ಇದ್ದೆ. ಅದನ್ನು ನಾನು ಸುಮಾರು ಸರ್ಚ್ ಮಾಡ್ತಾಯಿದ್ದೆ, ಅಥವಾ ಈ ಅಂಗಡಿಗೆ ಹೋದಾಗ ಅಲ್ಲಿ ನಾನ್ ಸ್ಟಿಕ್ಕೇ ತಗೊಳ್ಳೋಣ ಅಂತ. ನಾನ್ ಸ್ಟಿಕ್ದು ಅದ್ರ ಪ್ಯಾಸ್ಟಿಕ್ ಕೋಟೆಂಟ್ ಇರುತ್ತೆ, ಅದು ಯೂಸ್ ಮಾಡಬಾರ್ದು ಅಂತ ನಾನು ಸುಮಾರು ವೀಡಿಯೋಸ್ನ ನೋಡ್ತೀವಿ. ಇವತ್ತಿನ ಯುಗದಲ್ಲಂತೂ ಎಲ್ಲರೂ ನೋಡ್ತಿರ್ತಾರೆ ಯಾವ್ಯಾವ್ದು ಪಾತ್ರೆಯಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತೇಳಿ. ಹಾಗಾಗಿ ನಾನು ಕೂಡ ಇವಾಗ ಕಬ್ಬಿಣದ್ದೇ ಯೂಸ್ ಮಾಡೋಣ ಅಂತ. ನನಗೆ ಮಡಕೆನೂ ತುಂಬ ಇಷ್ಟ ಯೂಸ್ ಮಾಡೋದಕ್ಕೆ, ಬಟ್ ನನಗೆ ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಅದನ್ನ ಸ್ವಲ್ಪ ಕೇರ್ಫುಲ್ಲಾಗೆ ನೋಡ್ಕೋಬೇಕು. ಹಾಗಾಗಿ ಅದನ್ನು ನಾನು ತಗೊಳ್ಳಿಲ್ಲ. ಇವಾಗ ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಆದಾಗ ತಗೊತೀನಿ. ಈಗ ಮೂರು ಐಟಮ್ನ ತರಿಸಿದ್ದೀನಿ ನಾನು ಪಾತ್ರೆನ. ಅಂದರೆ ಒಂದು ಪಡ್ಡು ಕಲ್ಲು, ಒಂದು ಒಗ್ಗರಣೆ ಪ್ಯಾನು, ಒಂದು ಬಾಣಲಿ. ಈ ಪಡ್ಡು ಕಲ್ಲು ಬಂದು ಅವ್ರ ಹತ್ರ ಎರಡು ಸೈಜಲ್ಲಿ ಇದೆ. ನಾನು ಇದು ಲಾಸ್ಟ್ ಸೈಜ್, ಅಂದರೆ ಸ್ವಲ್ಪ ಕಡಿಮೆ ಇರುವಂಥ ಸೈಜು. ಇದರಲ್ಲಿ ಏನು ಚೇಂಜಸ್ ಇರಲ್ಲ, ಅದರಲ್ಲೂ ಆರು ಪಡ್ಡುನೇ ಇರು ಅಂದರೆ ಒಂಬತ್ತು ಪಡ್ಡುನೇ ಇರುತ್ತೆ. ಬಟ್ ಅದು ಸ್ವಲ್ಪ ಪಡ್ಡು ಸೈಜು ದೊಡ್ಡದು ಇರುತ್ತಂತೆ, ಇದು ಸ್ವಲ್ಪ ಚಿಕ್ಕದಿದೆ. ಇದು ಬಂದು ನನಗೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಯಿತು. ಅದ್ರ ಜೊತೆಗೆ ಒಂದು ಕಡ್ಡಿ ಕೂಡ ಕೊಟ್ಟಿದ್ದಾರೆ. ನಾನ್ ಸ್ಟಿಕ್ ಅಂದರೆ ನಾನ್ ಸ್ಟಿಕ್ಗಳು ಕೂಡ ಮೇ ಬಿ ಅಷ್ಟೇ ಇರುತ್ತೆ, ಬಟ್ ಅದು ಒಂದು ಐದು ವರ್ಷ ಆರು ವರ್ಷ ಯೂಸ್ ಮಾಡ್ತಿದ್ದಂಗೆ ಅದು ಕೋಟೆಡ್ ಎಲ್ಲ ಹೋಗ್ಬಿಡುತ್ತೆ, ಸರಿಯಾಗಿ ಎದೊಳೋದಿಲ್ಲ. ನಾನು ಸುಮಾರು ಯೂಸ್ ಮಾಡ್ತಿದ್ದೆ ಆವಾಗ. ಹಾಗಾಗಿ ಈಗ ಬೇಡ, ನಾನ್ ಸ್ಟಿಕ್ನೆಲ್ಲ ಜಾಸ್ತಿ ಯೂಸ್ ಮಾಡೋದು, ಈ ಥರ ಕಬ್ಬಿಣದ್ದು ಅಥವಾ ಮಡಿಕೆದು ಯೂಸ್ ಮಾಡೋಣ ಅಂತೇಳಿ. ಒಂದೇ ಸಲ ನಾವು ಚೇಂಜಸ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಚೇಂಜಸ್ನ ಮಾಡ್ಕೋಬೋದು. ನೋಡಿ, ಇದು ಬಾಣಲಿ ಬಂದು ತೌಸಂಡ್ ರುಪೀಸು. ಇದು ಮೂರು ಸೈಜಲ್ಲಿ ಇದೆ ಅವ್ರ ಹತ್ರ, ಎರಡು ಸಾವಿರ ರೂಪಾಯಿ ತನಕನೂ ಇದೆ ಇದು ಬಾಣಲಿ.
ನನಗೆ ಇದು ಸಾವಿರ ರೂಪಾಯಿಗೆ ಸಿಕ್ತು. ಹಾಗೆ ನಾನು ಲಾಸ್ಟ್ ಜಾಸ್ತಿ ಇಷ್ಟಪಟ್ಟು ಅರ್ಜೆಂಟಾಗೆ ತೊಗೋಬೇಕು ಅಂತ ಅಂದ್ಕೊತಿದ್ದು ಇದು ಒಗ್ಗರಣೆ ಹಾಕೋದಕ್ಕೆ ಒಂದು ಪ್ಯಾನು. ನಾನು ಸುಮಾರು ಸಲ ನೋಡಿದ್ದೀರ, ನಾನು ದೊಡ್ಡ ಪಾತ್ರೆ ಅಂದರೆ ದೊಡ್ಡದು ನಾನ್ ಸ್ಟಿಕ್ಕಲ್ಲಿ ನಾನು ಒಗ್ಗರಣೆನ ಹಾಕೊತಾ ಇದ್ದೆ. ಹಾಗಾಗಿ ಇದನ್ನು ತಗೊಳಕ್ಕೆ ಅಂತೇಳಿ ನಾನು ಈ ಎರಡನ್ನೂ ಕೂಡ ತಗೊಂಡಿದ್ದೀನಿ. ವರ್ತ್ ಅಂತ ಅನಿಸುತ್ತೆ. ಏನು ಒಗ್ಗರಣೆ ಪ್ಯಾನು ಅಷ್ಟೇ ಏಳ್ನೂರ ಐವತ್ತು ರೂಪಾಯಿ. ಇದು ಜಾ ಅಂದರೆ ನಾನ್ ಸ್ಟಿಕ್ ಥರ ಕೋಟೆಡ್ ಎದ್ದೋಗೋದಿಲ್ಲ, ಮತ್ತು ತುಂಬ ಟೈಮ್ ಯೂಸ್ ಮಾಡ್ಬೋದು, ಒಡೆದೋಗೋದಿಲ್ಲ, ಹಾಳಾಗೋದಿಲ್ಲ. ಬಟ್ ಇದನ್ನು ಸ್ವಲ್ಪ ಸೀಸನಿಂಗ್ ಮಾಡಿ ಇಟ್ಕೊಬೇಕು ಕೇರ್ಫುಲ್ಲಾಗಿ. ಅದೊಂದು ಕೆಲಸ ಅಷ್ಟೇ. ನೀನು ಯೂಸ್ ಮಾಡಿ ಆದಮೇಲೆ ಅದಕ್ಕೆ ಎಣ್ಣೆ ಹಚ್ಚೋದಾಗಿರ್ಬೋದು, ಅದೆಲ್ಲ ಮಾಡಬೇಕು. ಈಗ ನಾನು ತೋರಿಸ್ತೀನಿ ಈ ಥರ ಹೊಸ ಪಾತ್ರೆಗಳನ್ನ ನೀವು ತಂದಾಗ ಯಾವ ಥರ ಇದನ್ನು ಸೀಸನಿಂಗ್ ಮಾಡಿ ಇಟ್ಕೊಬೇಕು ಅಂತ. ನನ್ನ ಹತ್ರ ಆಲ್ರೆಡಿ ಎರಡು ಪಾತ್ರೆ ಇದೆ, ಅದು ರಾಘುಗೆ ಅವರ ಫ್ಯಾಕ್ಟ್ರಿ ಕಡೆಯಿಂದ ಗಿಫ್ಟ್ ಕೊಟ್ಟಿದ್ದಿದ್ದು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಹಾಗಾಗಿ ಇದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ವಸ್ತ್ರಲ್ಲಿ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಆಮೇಲೆ ಆಮೇಲೆ ಏನು ಅಷ್ಟು ಪ್ರೊಸೀಜರ್ ಇರಲ್ಲ ನಿಮಗೆ. ಇನ್ ಕೇಸ್ ನಾನ್ ಸ್ಟಿಕ್ಕಲ್ಲಿ ಯಾವ ಥರ ನಿಮಗೆ ಫುಡ್ಡು ಅಂಟ್ಕೊಳ್ಳಲ್ಲ, ಅದೇ ಥರ ಇದನ್ನು ಕೂಡ ಆಗುತ್ತೆ. ಆದಷ್ಟು ನೀವು ಇಂಡಾಲಿಯಮ್ಮು ಮತ್ತು ಸ್ಟೀಲು, ಒಳ್ಳೆ ಕ್ವಾಲಿಟಿ ಸ್ಟೀಲು ಒಂದೇ ಅಡುಗೆ ಮಾಡೋಕ್ಕೆ ಚೆನ್ನಾಗಿರುವಂಥದ್ದು. ಇಂಡಾಲಿಯಮ್ನೆಲ್ಲ ಜಾಸ್ತಿ ಯೂಸ್ ಮಾಡಬೇಡಿ, ಅದರಿಂದ ಜಾಸ್ತಿ ಎಫೆಕ್ಟ್ ಆಗುತ್ತೆ. ನೀವು ನೋಡಿರ್ತೀರ ಸುಮಾರು ಸಲ, ಬೇಕಾದ್ರೆ ಸರ್ಚ್ ಮಾಡಿ ನೋಡಿ ಆ ಥರದ ಪಾತ್ರೆಗಳಲ್ಲಿ ಏನೇನು ಸೈಡ್ ಎಫೆಕ್ಟ್ ಇರುತ್ತೆ ಅಂತ. ಆದಷ್ಟು ನಾನ್ ಸ್ಟಿಕ್ಕು ಕೂಡ ಅವಾಯ್ಡ್ ಮಾಡಿ. ನನ್ನ ಹತ್ರ ನಾನ್ ಸ್ಟಿಕ್ಕು ಕೂಡ ಎರಡೇ ಇರುವಂಥದ್ದು, ಅದರಲ್ಲಿ ಅದು ಹಾಳಾದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ನಾನ್ ಸ್ಟಿಕ್ ತೊಗೊಳೋದಿಲ್ಲ. ನಾನು ಆಲ್ರೆಡಿ ದೋಸೆ ತವ ಇದೆ, ಬಟ್ ನಾನು ಅದರಲ್ಲಿ ಮಾಡ್ತಾಯಿಲ್ಲ. ನಾನು ಕಬ್ಬಿಣದ ಬಾಂಡಿಲೇ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತು ರಶ್ ಸ್ಮೂತಾಗೂ ಬೇಕಂದರೆ ಬರುತ್ತೆ, ಮತ್ತು ರೋಸ್ಟೆಡ್ ಆಗಿ ಕೂಡ ಮಾಡ್ಕೋಬೋದು ಅಂತೇಳಿ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ನಮ್ಮ ಮನೇಲಿ ಏನು ಸೋಪು ಅಥವಾ ಲಿಕ್ವಿಡು ಏನಿರುತ್ತೋ ಅದನ್ನು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲೂ ನೀವು ಸ್ವಲ್ಪ ಸ್ಟೀಲ್ ನಾರನ್ನ ಯೂಸ್ ಮಾಡ್ಕೊಳ್ಳಿ, ಸಾಫ್ಟು ನಾರುಗಳು ಬೇಡ. ಯಾಕಂದರೆ ಇದರಲ್ಲಿ ಎಲ್ಲಾದರೂ ಒಂದೊಂದು ಕಡೆ ಕಬ್ಬಣದ ಚೂರುಗಳು ಏನಾದರೂ ಒಂದಿದ್ದರೆ ಆ ಸ್ಟೀಲ್ ನಾರುಗಳಲ್ಲಿ ಬರುತ್ತೆ ಅಂತ ಅಷ್ಟೇ. ಒಂದು ಎರಡು ಸಲ ತೊಳ್ಕೊಳ್ಳಿ ಸೋಪ್ ಹಾಕ್ಕೊಂಡು. ಇವಾಗ ನಾನು ಎರಡು ಸಲ ತೊಳೆದು ಆದಮೇಲೆ ಮೂರನೇ ಸಲಕ್ಕೆ ಇಲ್ಲಿ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಪುಡಿ ಉಪ್ಪು ಯೂಸ್ ಮಾಡಿದ್ಮೇಲೆ ಅದಕ್ಕೂ ಕೂಡ ನಾನು ನಾ ಇದು ಸ್ಟೀಲ್ ನಾರನ್ನೇ ಕೂಡ ಯೂಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಕ ಬಲ ಹಾಕಿ ನೀಟಾಗಿ ನೀವು ತೊಳ್ಕೊಬೇಕು, ಮೇಲ್ಗಡೆ ಒಳಗಡೆ ಎಲ್ಲನೂ ಅಷ್ಟೇ. ಈ ಪಡ್ಡು ಕಲ್ಲು ಗುಳಿ ಇರೋದ್ರಿಂದ ಅದರೊಳಗಡೆಗೂ ಅಷ್ಟೇ ನೀಟಾಗಿ ನಾವು ಸ್ಕ್ರಬ್ಬರ್ನ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಇದು ನಾನು ತೊಳೆದಾಯಿತು ಎಲ್ಲನೂ ಕೂಡ. ಹಾಗೆ ನಾನು ಉಪ್ಪಾಕಿ ತೊಳೆದ್ಮೇಲೆ ನೆಕ್ಸ್ಟು ತಿರ್ಗಾ ಸೋಪ್ ಹಾಕಿ ಒಂದು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೀವು ಪ್ರತಿ ಸಲ ಈ ಥರ ಮಾಡಬೇಕು ಅಂತಿಲ್ಲ, ಇದು ಹೊಸ್ದಲ್ವ ಸ್ಟಾರ್ಟಿಂಗು ಪಳಗಿಸೋಕ್ಕೆ ಅಂತೇಳಿ ಈ ಥರ ಮಾಡ್ಕೊಳ್ಳುವಂಥದ್ದು. ಇವಾಗ ನಾನು ನೀಟಾಗಿ ಎಲ್ಲ ವಾಶ್ ಮಾಡಿ ಆದಮೇಲೆ ಇದಕ್ಕೆ ನೀವು ಒಂದು ಟಿಶ್ಯೂನೋ ಅಥವಾ ಒಂದು ಕಾಟನ್ ಬಟ್ಟೆನೋ ತೊಗೊಂಡು ನೀಟಾಗಿ ಆ ಒದ್ದೆ ಏನಿದೆ ಅದನ್ನೆಲ್ಲ ಒರೆಸ್ಕೊಳ್ಳಿ.
ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಲ್ವಾ? ಯಾರಿಗಾದ್ರೂ ಯಾರಿಗೆ ಈ ಪಾತ್ರೆ ಇಷ್ಟ ಆಯಿತು ಅಥವಾ ನೀವು ಆಲ್ರೆಡಿ ಯಾರಾದರೂ ಯೂಸ್ ಮಾಡ್ತಿದ್ರೆ ಪ್ಲೀಸ್ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಈ ಪಾತ್ರೆ ಅಂತ. ಅಥವಾ ಈ ಪಾತ್ರೆ ರೇಟ್ ಜಾಸ್ತಿ ಆಯಿತಾ, ಕಡಿಮೆ ಆಯಿತಾ, ಕೊಡ್ಬೋದಾ? ಬಟ್ ವೆಯ್ಟ್ ಇದೆ ಎಲ್ಲದು ಕೂಡ. ಇದ್ರ ಮೂರರಲ್ಲಿ ನನಗೆ ಪಡ್ಡು ಕಲ್ಲು ತುಂಬ ವೆಯ್ಟ್ ಇದೆ ಅಂತಲೇ ಅನಿಸುತ್ತು. ಇವಾಗ ನಾನು ನಾವು ಏನು ಅಡುಗೆ ಮಾಡ್ತೀವೋ ಆ ಎಣ್ಣೆನ ಹಾಕ್ಕೊಂಡು ಸುತ್ತ ಒಳಗಡೆಗೆ, ಮೇಲ್ಗಡೆಗೆ, ಹ್ಯಾಂಡಲ್ಸ್ಗೆ ಎಲ್ಲದಕ್ಕೂ ಕೂಡ ನೀವು ಕೈ ಅಥವಾ ಟಿಶ್ಯೂನ ಯೂಸ್ ಮಾಡಿ ನೀಟಾಗಿ ಎಣ್ಣೆನ ಅಪ್ಲೈ ಮಾಡ್ಕೊಬೇಕು. ಇದು ಯೂಸ್ ಮಾಡ್ತಾ ಮಾಡ್ತಾನೂ ಕೂಡ ನಿಮಗೆ ಅದ್ರದ್ದು ಗೊತ್ತಾಗುತ್ತೆ, ಸ್ಮೆಲ್ ಆಗಿರ್ಬೋದು. ನೀವು ಮಸಾಲೆ ಹುರಿಬೇಕಾದ್ರೂ ಅಷ್ಟೇ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಪಾತ್ರೆಗಳಲ್ಲಿ ಮಾಡಿದಾಗ. ಬಟ್ ಏನು ಒಂದು ವಿಷಯ ಅಂತಂದರೆ, ಈ ಪಾತ್ರೆಯಲ್ಲಿ ಮಾಡಿದಾಗ ನಾವು ಅದರಲ್ಲೇ ಪ ಫುಡ್ನ ಇಡೋಷ್ಟಿಲ್ಲ. ಅಂದರೆ ಈಗ ನಾವು ಬೆಳಗ್ಗೆ ತಿಂಡಿಗೆ ಮಾಡಿದ್ರೆ ಮಧ್ಯಾಹ್ನ ಖಾಲಿ ಆಗುತ್ತೆ ಅಂದರೆ ಓಕೆ, ಓವರ್ ನೈಟೆಲ್ಲ ಇದರಲ್ಲಿ ಇಡಬಾರ್ದು. ಇವಾಗ ನಾನು ಎಣ್ಣೆ ಹಚ್ಬಿಟ್ಟು ಅದನ್ನ ಹಾಗೆ ಬಿಸಿ ಮಾಡೋದಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಎರಡು ಈರುಳ್ಳಿನ ತೊಗೊಂಡು ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಸೀಸನಿಂಗ್ ಮಾಡುವಂಥ ವಿಧಾನ. ಈಗ ಫುಲ್ಲು ಹೊಗೆ ಬರ್ತಿದೆ, ಆ ಹೊಗೆ ಬರೋದಕ್ಕೆ ಸಣ್ಣದಾಗೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ್ ಹಾಕಿ ಇಲ್ವಾ ಅಥವಾ ನೀವು ನಾನ್ ವೆಜ್ ತಿಂತೀರಾ ಅಂತಂದರೆ ಒಂದು ಮೊಟ್ಟೆ ವೇಸ್ಟ್ ಪರವಾಗಿಲ್ಲ, ವೇಸ್ಟ್ ಆಗುತ್ತೆ ಅಂತಂದ್ರೂ ಕೂಡ ಒಂದು ಮೊಟ್ಟೆನ ನೀಟಾಗಿ ಒಡೆದು ಅದನ್ನ ಸ್ವಲ್ಪ ಹುರಿದು ಚೆಲ್ಲಬೇಕು, ಯೂಸ್ ಮಾಡ್ಕೊ ತಿನ್ನಬಾರ್ದು. ಇವಾಗ ನೋಡಿ ಇದೆಲ್ಲ ಫುಲ್ಲು ಕಪ್ಪಗಾಗಿದೆ. ಎಷ್ಟು ಘಮ ಘಮ ಅಂತ ಇತ್ತು ಅಂದರೆ ತುಂಬ ಈರುಳ್ಳಿ ಸ್ಮೆಲ್ಲು, ನಾನೇನೋ ಈರುಳ್ಳಿ ದೋಸೆನೇ ಮಾಡ್ತಿದ್ದೀನಿ ಅನ್ನೋ ಅನ್ನುವಷ್ಟು ಘಮ ಘಮ ಅಂತ ಬರ್ತಾಯಿತ್ತು. ಈಗ ನೋಡಿ ಇದು ಎಷ್ಟು ಕಪ್ಪಗಾಗಿದೆ, ಇಷ್ಟು ಕಪ್ಪಗಾಗಬೇಕು. ಇವಾಗ ಇದು ಫುಲ್ಲು ತಣ್ಣಗಾಗಬೇಕು. ಈಗ ಸಡನ್ನಾಗಿ ನೀರು ಹಾಕುವಂಥದ್ದು, ತೊಳೆಯೋದು ಆ ಥರ ಎಲ್ಲ ಮಾಡಬೇಡಿ. ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಪಡ್ಡು ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಪಡ್ಡು ಬಂತು ಅಂತ. ಇವಾಗ ನೋಡಿ ಒಗ್ಗರಣೆದಕ್ಕೂ ಕೂಡ ಈರುಳ್ಳಿ ಹಾಕಿ ನೀಟಾಗಿ ಅದನ್ನು ಇದು ಮಾಡ್ಕೊತಾ ಇದ್ದೀನಿ. ಅದು ಆರುವಷ್ಟರಲ್ಲಿ ನಾನು ಬೆಳಗ್ಗೆ ಮಾಡಿದಂಥ ಚಪಾತಿ ಹಿಟ್ಟು ಕಾವಲಿ ಇದು ಇದು ಅಷ್ಟೇ ಕಬ್ಬಣದ್ದೇ, cast iron ಅಂತಲೇ ಇದನ್ನು. ಈಗ ನಾನು ಹಿಂದೆಗಡೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೀವು ಯೂಸ್ ಮಾಡಿ ಎತ್ತಿಡಬೇಕಾದ್ರೆ ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅನ್ನೋದನ್ನ ಒಂದು ಕ್ವಿಕ್ಕಾಗಿ ತೋರಿಸ್ತಾ ಇರುವಂಥದ್ದು ಇದು. ಈಗ ಎತ್ತಿಡ್ತಾ ಇದ್ದೀನಿ ನಾನು, ಹಾಗಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೀವು ಎಕ್ಸ್ಟ್ರಾ ಏನಿರುತ್ತೋ ಅದನ್ನೆಲ್ಲ ಟಿಶ್ಯೂನಲ್ಲಿ ಒರೆಸ್ಕೋಬೋದು, ಇಲ್ವಾ ಅಥವಾ ಒಂದು ಬಟ್ಟೆಲೂ ಕೂಡ ಒರೆಸ್ಕೋಬೋದು. ಇವಾಗ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು ಅಷ್ಟೇ, ಅಂದರೆ ಆ ಎಣ್ಣೆ ಹಾಕಿರ್ತೀವಲ್ಲ ಅದು, ಅಥವಾ ನೀವು ಬಿಸಿಲಲ್ಲಿ ಇಟ್ಟರು ಕೂಡ ನಡೆಯುತ್ತೆ. ಈಗ ಇದು ನಾನು ಸ್ಟೋರ್ ಮಾಡಿ ಇದರಲ್ಲಿ ಏನು ಮಾಡಿರಲಿಲ್ಲ, ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡಿ ನಾನು ಒಂದು ಹದಿನೈದು ದಿವಸ ಆಯಿತು. ಯಾಕಂದರೆ ನನಗೆ ಇದು ತುಂಬ ದೊಡ್ಡದು ಅನಿಸುತ್ತೆ, ಹಾಗಾಗಿ ನಾನು ಯೂಸ್ ಮಾಡೋದಿಲ್ಲ ಇದನ್ನ ತುಂಬ. ಅಂದರೆ ಎಗ್ ರೈಸು ಈ ಥರದ್ದಕ್ಕಾದರೆ ಮಾತ್ರ ಯೂಸ್ ಮಾಡ್ತೀನಿ. ಆ ಥರ ಎಣ್ಣೆನ ಹಾಕಿ ಯೂಸ್ ಮಾಡಿ ಅದು ಅದನ್ನು ನೀವು ಜಾಸ್ತಿ ನೀರಿರುವಂತಹ ವೆದರ್ಗಳಲ್ಲಿ ಇಡುವಂಥದ್ದು ಆ ಥರ ಮಾಡಬಾರ್ದು. ಈ ಥರ ಎಣ್ಣೆ ಹಾಕಿ ಇಡೋದ್ರಿಂದ ಕಬ್ಬಣ ಅಂದರೆ ಇದಾಗುತ್ತಲ್ಲ, ಸ್ವಲ್ಪ ಕಬ್ಬಣ ಕಬ್ಬಣ ಥರ ತುಕ್ಕಿಡಿಯೋ ಥರ ಕಾಣಿಸುತ್ತಲ್ಲ, ಆ ಥರ ಎಲ್ಲ ಕಾಣೋದಿಲ್ಲ. ಆದಷ್ಟು ನೀವು ಎಣ್ಣೆ ಹಚ್ಚಿ ಬಿಸಿಲಿ ಬಿಸಿ ಮಾಡಿ ಅಥವಾ ಬಿಸಿಲಲ್ಲಿಟ್ಟು ಮಾಡಿ. ಇವಾಗ ನೋಡಿ, ನಾನು ತಗೊಂಡಿರುವಂಥ ಪಾತ್ರೆನ ಈರುಳ್ಳಿ ಎಲ್ಲ ಚೆಲ್ಲಿ ನೆಕ್ಸ್ಟ್ ಡೇಗೆ ಮಾಡ್ತಾ ಇರುವಂಥದ್ದು ಇದು. ಈರುಳ್ಳಿ ಎಲ್ಲ ಚೆಲ್ಲಿ ಇನ್ನೊಂದು ಸಲ ನೀಟಾಗಿ ಒರೆಸಿ ಎಣ್ಣೆ ಎಲ್ಲ ಸವರಿದ್ದೀನಿ. ಇವಾಗ ಎತ್ತಿಡಬೇಕಲ್ಲ, ತುಂಬ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದೆ. ಹಾಗಾಗಿ ನಾನು ಇಲ್ಲಿ ಒಂದು ಬಟ್ಟೆ, ಕಾಟನ್ ಬಟ್ಟೆನ ತಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ತುಂಬ ಹೀಟ್ ಇದೆ. ನೀವು ಕೆಲವ್ರು ಅನ್ಕೋಬೋದು ಗ್ಯಾಸು ಜಾಸ್ತಿ ವೇಸ್ಟ್ ಆಗುತ್ತೆ ಈ ಕಾವಲಿ ಕಾಯಿಸುವಷ್ಟರಲ್ಲಿ ಅಂತ. ನೀವು ಒಂದ್ಸಲ ಆ ಕಾವಲಿನ ಕಾಯಿಸಿ ಆಮೇಲೆ ನೀವು ಲೋ ಫ್ಲೇಮಲ್ಲಿ ನೀವು ಪಡ್ಡುನು ಕೂಡ ಮಾಡ್ಕೊಬೋದು. ಈಗ ನೀವು ಅಡುಗೆ ಮಾಡ್ತಿರ್ತೀರಾ, ಐದು ನಿಮಿಷ ಲೇಟಾಗಿ ಆಫ್ ಮಾಡ್ಬೋದು ಈ ಪಾತ್ರೆಗಳಲ್ಲಿ, ಅಷ್ಟು ಬಿಸಿ ಇರುತ್ತೆ. ಅಯ್ಯ ಈಗ ಸ್ವಲ್ಪ ಬೇಯಬೇಕು, ಇನ್ನೊಂದು ಚೂರು ಬೇಯಬೇಕು ಅಂತ ಇರುತ್ತಲ್ಲ, ಆವಾಗಲೇ ಆಫ್ ಮಾಡಿಬಿಟ್ರೆ ಸಾಕು, ಅದು ಅದ್ರ ಬಿಸಿಗೇನೆ ಅರ್ಧ ಬೆಂದ್ಬಿಟ್ಟಿರುತ್ತೆ ಅದು. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್.